ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಕರ್ತನ ಕೈಗಳೇ ಸಕಲ ಕಾರ್ಯಗಳನ್ನು ಮಾಡುತ್ತದೆ. ಅದಕ್ಕೆ ಆಧಾರವಾಗಿ ಯೋಬನ ಗ್ರಂಥ ಹನ್ನೆರಡನೇ ಅಧ್ಯಾಯ ಒಂಬತ್ತನೆಯ ವಚನ, ಯೆಹೋವನ ಕೈಯೇ ಸಕಲ ಕಾರ್ಯಗಳನ್ನು ಮಾಡುತ್ತದೆ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಕರ್ತನ ಕೈಯೇ ಸಕಲ ಕಾರ್ಯಗಳನ್ನು ಮಾಡುತ್ತವೆ. ನೋಡ್ರಿ, ಅನೇಕ ವರ್ಷಗಳ ಹಿಂದೆ ಒಂದು ಸುರಂಗವನ್ನು ಅಗೆಯುತ್ತಾ ಇದ್ದ ಕಾರ್ಮಿಕರಿಗೆ ಒಂದು ದೊಡ್ಡ ವಜ್ರದ ಕಲ್ಲು ಸಿಕ್ಕಿತ್ತು. ಆ ಕೆಲಸಗಾರರು ಅದನ್ನು ತಮ್ಮ ಅರಸನಾದ ಇಂಗ್ಲೆಂಡ್ ಅರಸನಿಗೆ ಕಳುಹಿಸಿಕೊಟ್ಟು ಅದು ಅರಸನ ಬಂಗಾರದ ಕಿರೀಟದಲ್ಲಿ ಇರಿಸಬೇಕೆಂದು ಅವರಿಗೆ ಆಸೆಯಾಗಿತ್ತು. ಆ ವಜ್ರವು ಅರಸನ ಕೈಗೆ ತಲುಪಿದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಕೆತ್ತನೆ ಮಾಡಿ ಮೆರುಗು ಕೊಡುವುದಕ್ಕಾಗಿ ಹಾಲೆಂಡ್ ದೇಶದ ಒಬ್ಬ ವಿಶೇಷವಾದ ವಜ್ರದ ಕೆಲಸಗಾರನ ಬಳಿ ಕಳುಹಿಸಲಾಯಿತು. ಲೋಕ ಪ್ರಸಿದ್ಧನಾದ ಆ ಶಿಲ್ಪಿ ಅದನ್ನು ತನ್ನ ಉಳಿಯಿಂದ ಹೊಡೆದನು. ಆ ಹೊಡೆತದಿಂದಾಗಿ ಆ ವಜ್ರದ ಕೆಲ ಭಾಗ ಮುರಿದು ಕೆಳಗೆ ಬಿದ್ದಿತು. ಅವನು ಕೆತ್ತುವುದಕ್ಕೂ ಹೊಡೆಯುವುದನ್ನು ಬೇರೆ ಯಾರಾದರೂ ನೋಡಿದ್ದರೆ ಈ ಅಮೂಲ್ಯವಾದ ಬೆಲೆಯುಳ್ಳ ವಜ್ರವನ್ನು ಈ ಸುತ್ತಿಗೆಯಲ್ಲಿ ಇವನು ಬಡೀತಿದ್ದಾನಲ್ಲ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದರು. ಆದರೆ ಅವನಾದರೂ ಒಂದು ಏಟು ಹಾಕಿ ಕೆತ್ತುವ ಮೊದಲು ರಾತ್ರಿ ಹಗಲು ಆ ವಜ್ರದ ರೂಪ ರೇಖೆಗಳನ್ನು ತಿಳಿದು ಅರಿತು ಗುರುತಿಸಿ ವಜ್ರವನ್ನು ಕೆತ್ತುವುದರಲ್ಲಿ ಕೂದಲೆಳೆಯಷ್ಟು ಸಹ ಅವನು ತಪ್ಪಲೇ ಇಲ್ಲ. ಅವನು ಅದನ್ನು ಪೂರ್ಣವಾಗಿ ಅಂದವಾಗಿ ಕೆತ್ತಿ ಮೆರುಗನ್ನು ಕೊಟ್ಟ ನಂತರ ಅದನ್ನು ಅರಸನ ಕಿರೀಟದಲ್ಲಿ ಹುದುಗಿಸಲು ಕಳುಹಿಸಲಾಯಿತು. ಸುರಂಗದ ಕಾರ್ಮಿಕರು ಅದನ್ನು ಕಂಡು ಬೆರಗಾಗಿ, ಅಯ್ಯೋ ನಮಗೆ ಸಿಕ್ಕಿದಾಗ ಈ ವಜ್ರ ಅದು ಒಂದು ರೂಪನೇ ಇರಲಿಲ್ಲ, ಈಗ ನೋಡು ಎಷ್ಟು ರೂಪವಾಗಿ ಚಂದವಾಗಿದೆ ಎಂಬುದಾಗಿ ಕೊಂಡಾಡಿದರು. ಅನೇಕ ಸಮಯಗಳಲ್ಲಿ ನಮ್ಮ ಜೀವಿತದಲ್ಲಿ ಸಹ ಬಲವಾದ ಏಟುಗಳು ನಮ್ಮನ್ನು ಅಪ್ಪಳಿಸುತ್ತದೆ, ಶೋಧನೆಗಳು ನಮ್ಮನ್ನು ಕುಗ್ಗಿಸುತ್ತವೆ, ಜಲರಾಶಿಗಳೊಳಗೆ ಬೆಂಕಿಯ ಉರಿಯೊಳಗೆ ದಾಟುವಂಥ ಅನುಭವಗಳು ಉಂಟಾಗುತ್ತದೆ. ಆ ಉಪದ್ರವಗಳು, ಕಷ್ಟ ಸಂಕಟಗಳು ನಮ್ಮ ಹೃದಯವನ್ನು ಒಡೆಯುತ್ತದೆ. ಅಯ್ಯೋ ಕರ್ತನ ನಮ್ಮನ್ನು ಕೈ ಬಿಟ್ರಾ, ನಮ್ಮನ್ನು ನೋಡುವವರು ಯಾರೂ ಇಲ್ವಾ ಎಂಬುದಾಗಿ ನಾವು ಮೌನ ವಹಿಸುತ್ತೇವೆ. ಆದರೆ ಒಂದು ವಿಷಯ ನಿಮಗೆ ಗೊತ್ತಾ? ಆ ಹೇಗೆ ಆ ವಜ್ರ ತಯಾರಕನದನ್ನು ರೂಪಿಸುವುದಕ್ಕಾಗಿ ಎಲ್ಲೆಲ್ಲಿ ಹೊಡಿಬೇಕಾಗಿತ್ತೋ, ಎಲ್ಲೆಲ್ಲಿ ಸರಿಪಡಿಸಬೇಕಾಗಿತ್ತೋ ಸರಿಪಡಿಸಿದನೋ, ಅದೇ ವಿಧದಲ್ಲಿ ದೇವರು ನಮ್ಮನ್ನು ಸರಿಪಡಿಸುತ್ತಾರೆ. ಸರಿಪಡಿಸುವುದು ಮಾತ್ರವಲ್ಲ, ನಮ್ಮನ್ನು ಕ್ರಮಪಡಿಸುತ್ತಾರೆ. ಪ್ರೀತಿಯುಳ್ಳ ದೇವಜನರೇ, ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ಒಂದು ದಿನ ರಾಜಾದಿ ರಾಜನ ಕಿರೀಟದಲ್ಲಿ ನಾವು ವಜ್ರವಾಗಿ ಪ್ರಕಾಶಿಸುವುದಕ್ಕಾಗಿ ನಿಮ್ಮ ಆತ್ಮಿಕ ಜೀವಿತವನ್ನು ಹೇಗೆ ರೂಪಿಸಬೇಕೆಂಬುದಾಗಿ ಪರಲೋಕದ ಶಿಲ್ಪಿಯಾಗಿರುವ ಕರ್ತನು ಅರಿತಿದ್ದಾರೆ. ಆತನಿಗೆ ತಿಳಿಯದಂಥ ವ್ಯರ್ಥವಾದ ಯಾವುದೇ ಆದ ಸಂಕಟಗಳು ನಿಮ್ಮ ಜೀವಿತವನ್ನು ತಾಕಲು ಸಾಧ್ಯವೇ ಇಲ್ಲ. ನಿಮ್ಮ ಜೀವಿತವನ್ನು ರೂಪಿಸಲು ಪ್ರೀತಿ ಸ್ವರೂಪಿಯಾದ ಕರ್ತನು ನಿನ್ನ ಮೇಲೆ ಅಕ್ಕರೆ ಇಟ್ಟಿರುವುದರಿಂದ ನೀನು ಎಲ್ಲ ಉಪದ್ರವಗಳ ಮೂಲಕ ದಾಟಿ ಬರುವುದು ಅಗತ್ಯವಾಗಿದೆ. ನಿನ್ನ ದುಃಖ ಭಾರಗಳೆಲ್ಲವೂ ನಿನ್ನ ಆತ್ಮಿಕ ಆಶೀರ್ವಾದಗಳಾಗಿ ಮಾರ್ಪಡುವವು. ಭಕ್ತನಾದ ಯೋಬನು ಹೀಗೆ ಹೇಳಿದನು, ಆತನಾದರೂ ನನ್ನ ದಾರಿಯನ್ನು ಬಲ್ಲನು, ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೆನು. ಕರ್ತನ ಕೈಗಳು ನಿಮ್ಮನ್ನು ವಜ್ರದ ಹಾಗೆ ರೂಪಿಸಿ ಒಂದು ದಿನ ರಾಜಾದಿ ರಾಜನ ಕಿರೀಟದಲ್ಲಿ ವಜ್ರವಾಗಿ ಬೆಳಗಬೇಕೆಂಬುದಕ್ಕಾಗಿ ದೇವರು ನಮ್ಮನ್ನು ರೂಪಿಸುತ್ತಾ ಇದ್ದಾರೆ. ಆದುದರಿಂದ ಒಂದೊಂದು ದಿನವೂ ನಮ್ಮನ್ನು ರೂಪಿಸುವುದಕ್ಕೆ ಕರ್ತನ ಕೈಗಳಲ್ಲಿ ಬಿಟ್ಟುಕೊಡೋಣ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ವಿಶೇಷವಾಗಿ ಈ ಸಮಯದಲ್ಲಿ ಅಪ್ಪ ದೇವರೇ, ನೀವು ನಮ್ಮನ್ನು ರೂಪಿಸುವ ಪರಮ ಕುಂಬಾರನು. ಅಪ್ಪ, ಹೇಗೆ ಆ ಶಿಲ್ಪಿ ವಜ್ರವನ್ನು ರೂಪಿಸಿ ಸ್ವಾಮಿ ಅದ್ಭುತವಾದ ಒಂದು ಪ್ರಕಾಶಿಸುವ ಒಂದು ವಜ್ರವಾಗಿ ಮಾರ್ಪಡಿಸಿದನೋ, ನಮ್ಮ ಜೀವಿತದಲ್ಲಿ ಸಹ ಎಲ್ಲೆಲ್ಲಿ ಸರಿಪಡಿಸಬೇಕು ದೇವರೇ, ಎಲ್ಲೆಲ್ಲಿ ಕೆತ್ತಬೇಕು, ಯಾವುದನ್ನು ರಿಮೂವ್ ಮಾಡಬೇಕು, ಎಲ್ಲವನ್ನು ನೀವು ಅರಿತಿದ್ದೀರಾ. ಈ ಉಪದ್ರವಗಳು, ಹೋರಾಟಗಳು, ಕಷ್ಟಗಳು ಬರುವಾಗ ಸೋತು ಹೋಗದೆ ನಿನ್ನನ್ನೇ ಗಟ್ಟಿಯಾಗಿ ಇಟ್ಕೊಳ್ಳುವಂತೆ, ನಂಬುವಂತೆ ನಮಗೆ ಸಹಾಯ ಮಾಡಿರಿ. ಈ ವಾಕ್ಯವನ್ನು ಕೇಳಿಸಿಕೊಂಡ ಪ್ರತಿಯೊಬ್ಬ ದೇವ ಜನರಿಗಾಗಿ ನಾವು ಪ್ರೇಯರ್ ಮಾಡ್ತೇವೆ. ಎಲ್ಲರನ್ನ ಕುಟುಂಬ ಕುಟುಂಬವಾಗಿ ಆಶೀರ್ವದಿಸ್ರಿ. ಅವರ ಹೃದಯದ ಇಷ್ಟಾರ್ಥಗಳು ಯೇಸುವಿನ ನಾಮದಲ್ಲಿ ನೆರವೇರಲಿ ಸ್ವಾಮಿ. ಈ ದಿನ ಕೂಡ ನಿನ್ನ ಜನರನ್ನು ಅದ್ಭುತವಾಗಿ ನಡೆಸ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. ಹಾಗಾದರೆ ನಮ್ಮನ್ನು ರೂಪಿಸಿ ಅದ್ಭುತವಾಗಿ ನಡೆಸುವ ದೇವರ ಕೈಗಳಲ್ಲಿ ನಮ್ಮನ್ನು ಬಿಟ್ಟು ಕೊಡೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.